ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ಚಿಕ್ಕಮಗಳೂರಿನ ದೇವಸ್ಥಾನಗಳಲ್ಲಿ ಪ್ರಸಿದ್ಧವಾದಂತಹ ದೇವಸ್ಥಾನಗಳಲ್ಲಿ ಒಂದಾದ ಶ್ರೀ ಲಕ್ಷ್ಮೀ ದೇವಸ್ಥಾನಕ್ಕೆ ನಾನಿವತ್ತು ಬಂದಿದ್ದೀನಿ. ಈ ದೇವಸ್ಥಾನದ ಹಿನ್ನೆಲೆ ಹೇಳ್ಬೇಕಂದ್ರೆ 1992ರಲ್ಲಿ ಶೃಂಗೇರಿಯ ದೊಡ್ಡ ಜಗದ್ಗುರುಗಳು ಈ ದೇವಸ್ಥಾನದ ಗುದ್ದಲಿ ಪೂಜೆಯನ್ನ ಮಾಡಿರ್ತಾರೆ. ಈ ದೇವಸ್ಥಾನ ಈ ಮಟ್ಟಿಗೆ ಬರ್ಬೇಕಂದ್ರೆ 28 ವರ್ಷಗಳ ಕಾಲ ತಗೊಂಡಿರುತ್ತೆ. 2020 ಮಾರ್ಚ್ 7ನೇ ತಾರೀಕು ಶೃಂಗೇರಿಯ ದೊಡ್ಡ ಜಗದ್ಗುರುಗಳು ಹಾಗೆ ಸಣ್ಣ ಜಗದ್ಗುರುಗಳು ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಇಡೀ ಭಾರತ ದೇಶದಲ್ಲೇ ಲಕ್ಷ್ಮೀ ದೇವಸ್ಥಾನಗಳು ಹಲವಾರಿದೆ. ಆದರೆ ಲಕ್ಷ್ಮಿಯ ಜೊತೆಗೆ ಅಷ್ಟ ಲಕ್ಷ್ಮೀ ದೇವತೆಗಳು ಇರುವಂತಹ ದೇವಸ್ಥಾನ ಅಂದ್ರೆ ಇದೊಂದೇ ಅಂತ ಹೇಳಲಾಗುತ್ತೆ. ಈ ದೇವಸ್ಥಾನವನ್ನ ಕಟ್ಟಿಸಿದವರು ರಾಮರಾಯರು. 8 ಕೋಟಿ ವೆಚ್ಚದಲ್ಲಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ಪೂಜೆ ನಡೆಯುತ್ತೆ. ಅದರಲ್ಲೂ ವಿಶೇಷವಾದ ಪೂಜೆ ನಡೆಯುತ್ತೆ. ಪ್ರತಿ ತಿಂಗಳ ಎರಡನೆಯ ಶುಕ್ರವಾರ ವಿಶೇಷ ಪೂಜೆ ನಡೆಯುತ್ತೆ. ಅದ್ರ ಜೊತೆಗೆ ವರಮಹಾಲಕ್ಷ್ಮಿ ಹಾಗೆ ನವರಾತ್ರಿಯಂದು ಅದ್ಧೂರಿಯಾದಂತಹ ವಿಶೇಷ ಪೂಜೆ ಇಲ್ಲಿ ನಡೆಯುತ್ತೆ. ಸೊ ಈ ದೇವಸ್ಥಾನದ ಅರ್ಚಕರಾಗಿರಬಹುದು, ಇಲ್ಲಿ ಬರುವಂತಹ ಭಕ್ತಾದಿಗಳಾಗಿರಬಹುದು, ಈ ದೇವಸ್ಥಾನದ ಬಗ್ಗೆ ಏನ್ ಮಾತಾಡ್ತಾರೆ ಕೇಳೋಣ ಬನ್ನಿ. ನಾನು ಆಗ್ಲೇ ಹೇಳ್ದಂಗೆ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದಂತಹ ರಾಮರಾಯರು ಈಗಿನ ಧರ್ಮಾಧಿಕಾರಿಗಳು ನಮ್ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸುತ್ತಾ ಹೋಗೋಣ. ನಮಸ್ತೆ.
ನಮಸ್ಕಾರ.
ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದೀರಾ, ಯಾಕಾಗಿ ನಿಮ್ಗೆ ಯಾಕೆ ಅನ್ನಿಸ್ತು ಇಲ್ಲಿ ಮಾಡ್ಬೇಕು ಈ ದೇವಸ್ಥಾನ ಅಂತ?
ಯಾಕೆ ಅನ್ನಿಸ್ತು ಅಂತಂತಂದರೆ, ನಾವು ಬಡ ಕುಟುಂಬದಲ್ಲಿ ಹುಟ್ಟಿ ಬಂದವರು. ನಮಗೆ ಏನೇನು ಅನುಕೂಲ ಮಾಡಬೇಕು ತಾಯಿ ಅಷ್ಟೆಲ್ಲ ಅನುಕೂಲಗಳು ಮಾಡಿದ್ರು. ದೇವ್ರಿಗೆ ನಾವೇನಾರು ಮಾಡಬೇಕು ಅನ್ನೋದು ಒಂದು ಮನಸ್ಸಲ್ಲಿ ಒಂದು ಮೂಲೆ ಒಳಗೆ ಇತ್ತು. ಅದರಂತೆ ಇದನ್ನು ದೇವಸ್ಥಾನ ಮಾಡಬೇಕು ಅಂತ, ಎಲ್ಲಿ ಮಾಡಬೇಕು ಏನು ಎತ್ತ ಅಂತ ಇದು ಬಂತು. ಹಾಗೆ ನಮ್ಮ ಕ್ಯೂರಿಂಗರ್ಸಿನ ಇದರಲ್ಲಿ ಒಂದು ಬಿಲ್ಪತ್ರೆ ಇತ್ತು. ಬಿಲ್ಪತ್ರೆ ಇರುವಾಗ ಲಕ್ಷ್ಮಿ ಇರ್ತಾಳೆ ಅಂತ ಎಲ್ಲರೂ ಹೇಳ್ತಾರೆ. ಹಾಗಾಗಿ ಲಕ್ಷ್ಮೀ ದೇವಸ್ಥಾನ ಕಟ್ಟಬೇಕು ಅಂತ ಶುರು ಮಾಡಿಕೊಂಡು ಲಕ್ಷ್ಮೀ ದೇವಸ್ಥಾನಕ್ಕೆ ಅಂತ ಶುರು ಮಾಡಿದ್ರು. ಲಕ್ಷ್ಮೀ ದೇವಸ್ಥಾನ ಕಟ್ಟಿದರೆ ಎಲ್ಲ ಲಕ್ಷ್ಮೀ ದೇವಸ್ಥಾನ ಇದೆ. ಒಂದು 5-6 ಲಕ್ಷ್ಮೀ ದೇವಸ್ಥಾನಗಳೆಲ್ಲ ನೋಡ್ಕೊಂಬಂದೆ. ನನಗೆ ಅದರಲ್ಲಿ ಸ್ಯಾಟಿಸ್ಫೈ ಆಗಲಿಲ್ಲ. ಅದಕ್ಕೆ ನಮಗೆ ಸರಿಯಾದ ಸ್ಥಪತಿ ಬೇಕಾಗಿತ್ತು. ಆ ಸ್ಥಪತಿ ಯಾರು ಅಂತ ಹೇಳಿ ಹುಡುಕೋಕ್ಕೆ ಒಂದು 2 ವರ್ಷ ಆಯಿತು. ಕಡೆಗೆ ಸಿಕ್ಕಿದ್ರು ಗಣಪತಿ ಸ್ಥಪತಿ ಅಂತ ಮಡ್ರಾಸ್ನವರು ಸಿಕ್ಕಿದರು. ಸಿಕ್ಕಿ ಅವರು ಇದನ್ನು ನಾವೊಂದು 5 ವರ್ಷ ತೊಗೊಂಡು ಇದನ್ನು ಫೈನಲೈಸ್ ಮಾಡೋಕ್ಕೆ, ಈ ಡಿಸೈನ್ ಫೈನಲೈಸ್ ಮಾಡೋಕ್ಕೆ, ಈ ಡಿಸೈನ್ ಫೈನಲೈಸ್ ಮಾಡಿದ್ದಾದಮೇಲೆ then ಅವ್ರಿಗೆ ನನಗೆ ಇದನ್ನು ತೊಗೊಂಡು ಇದನ್ನು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಶುರು ಮಾಡಿದ್ರು. ಆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಶುರು ಮಾಡಿದಾಗ ನಮ್ಮ ಕಂಪ್ನಿಗಳಿಗೆ, ನಮ್ಮ ಕಂಪ್ನಿಗೆ ಅನೇಕ ತೊಂದರೆಗಳು, ತಾಪತ್ರೆಗಳು ಎಲ್ಲ ಬಂತು. ಅಲ್ಲ ತಾಪತ್ರೆಗಳು ಬಂದರು ಇದು ಹಾಗೆ ಇದು ಉಳಿದಿತ್ತು. ಹಾಗೆ ಉಳಿದಿದ್ರು ಇದನ್ನು ಏನೋ ಮಾಡಿ ಕಂಪ್ಲೀಟ್ ಮಾಡಬೇಕಾ ಬಿಡಬೇಕಾ ಅಂತ ಅನ್ನೋದೊಂದು ಜಿಜ್ಞಾಸೆ ಇತ್ತು. ನಾವು ನಮ್ಮ ನಮ್ಮ ಕುಟುಂಬದವರೆಲ್ಲ ಸೇರಿಕೊಂಡು ಏನು ಮಾಡಬೇಕು ಏನು ಎತ್ತ ಅಂತ ಒಂದು ತೀರ್ಮಾನಕ್ಕೆ ಬಂದವು. ಇದನ್ನು ಯಾರಿಗಾನ ಕೊಡೋದು ನಮ್ಮ ಕೈಯಲ್ಲಿ ನಡ್ಸೋಕ್ಕಾಗಲಿಲ್ಲ ಅನ್ನೋ ಒಂದು ಬಂದವು. ಆದರೆ ಅದನ್ನು ಶೃಂಗೇರಿ ಗುರುಗಳು ಏನು ಹೇಳ್ತಾರೋ ಅದನ್ನು ಕೇಳಬೇಕು ಅಂತ ಅನ್ನೋ ಲೆಕ್ಕದಲ್ಲಿ ಇಲ್ಲಿ ಒಂದು ನಾಗಪ್ಪನ ಪ್ರತಿಷ್ಠೆ ಮಾಡಿ ಅದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೋದಾಗ, ನೀನು ಯಾರಿಗೂ ಕೊಡೋ ಹಾಗಿಲ್ಲ ದೇವಸ್ಥಾನ, ನೀನು ನಾಗಪ್ಪನ ಪ್ರತಿಷ್ಠೆ ಮಾಡ್ಕೋ, ನಾನೇ ಬಂದು ನಿನ್ನ ಕೈಯಲ್ಲಿ ಕುಂಭಾಭಿಷೇಕ ಮಾಡಿಸ್ತೀನಿ, ಅಲ್ಲಿನವರೆಗೂ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದರ ಪ್ರಕಾರ ಇದ್ದು ಅಲ್ಲಿ ಇನ್ನೊಂದು 10 ವರ್ಷ ಆಯಿತು. ಇನ್ನೊಂದು 10 ವರ್ಷ ಆಗಿ ಈ ದೇವಸ್ಥಾನಗಳೆಲ್ಲ ಕಟ್ಟುವಾಗ ಇದು ಒಂದು ಅತ್ಯಂತ ಮುಖ್ಯವಾದ್ದು ಅಂದರೆ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ನಿಮ್ಮ ಹತ್ತಿರೋದೆಲ್ಲ ಕಿತ್ಕೊಂಡ್ಬಿಡ್ತಾಳ ಅಮ್ಮ. ಕಿತ್ಕೊಂಡು ಆವಾಗಲೂ ಅಮ್ಮ ಅಂತಾಳ, ಏಯ್ ನೀನೇನು ಅಂತ ಅಂತಾಳ ಅಂತ ನೋಡ್ತಾಳೆ. ನೋಡಿ, ನೀನು ಅಮ್ಮ ಅಂತ ಅನ್ನೋದಿದ್ರೆ ನಿಮ್ಗೆ ಏನೇನು ಸಹಾಯ ಬೇಕು ಅಷ್ಟನ್ನೂ ಎಲ್ಲ ಮಾಡಿ ನೋಡಿ ಎಷ್ಟು ಸುಂದರವಾಗಿ ಮಾಡಿಸ್ಕೊಂಡಿದ್ದಾರೆ. ಆದರೆ ಈ ಸುಂದರವಾಗಿ ಮಾಡ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ಈ ದೇವಸ್ಥಾನ ನಮ್ಮ ದೇಹ ಪಂಚ ಇದರಿಂದ ಆಗಿರೋದು. ಹಾಗೆ 5 ಪ್ರಾಕಾರಗಳಿದೆ. ಒಂದೊಂದು ಪ್ರಕಾರ ಹೊರಗಡೆ ಪ್ರಾಕಾರ ಪ್ರದಕ್ಷಿಣೆ ಹಾಕಕ್ಕೂ, ಎರಡನೇ ಪ್ರಾಕಾರದಲ್ಲಿ ಗಣಪತಿ, ಕಾರ್ತಿಕೇಯ, ರಾಮ, ಆಂಜನೇಯನು, ಈ 3 4ರಲ್ಲಿ 8, ಇದು ಪ್ರಿಸೈಡಿಂಗ್ ಡೈಟಿ 5ನೇದರಲ್ಲಿ ಮಹಾಲಕ್ಷ್ಮಿನ ಪ್ರತಿಷ್ಠೆ ಮಾಡಿದ್ದೀವಿ. ಪ್ರತಿಷ್ಠೆ ಮಾಡುವಾಗ ಈ ಸ್ಪೇಸ್ ಇದನ್ನು ಯಾವತ್ತು ತರಬೇಕು ಏನು ಎತ್ತ ಅಂತ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಿದ್ವು. ಚಿಂತೆ ಮಾಡಿದ್ರೆ ನಾರ್ಮಲ್ಲಾಗಿ ಮಹಾಬಲಿಪುರದಿಂದ ಎಲ್ಲ ತಗೊಂಬಂದು ಹಾಕಿ ಮಾಡೋದು ಮಾಡ್ತಾರೆ. ಅದೊಂದು ಕಪ್ಪು ಕಾಣುತ್ತೆ, ಇದಿರುತ್ತೆ, ಹಾಗೆ ಇರುತ್ತೆ, ಅದೆಲ್ಲ ಬೇಡ ಅಂತ ಹೇಳಿ ಹುಡುಕಿದ್ವು ಎಲ್ಲಿ ಯಾವ ಥರ ಮಾಡ್ಬೋದು ಅಂತ. ಅದರಲ್ಲಿ ಸ್ಪಾಟ್ಲೆಸ್ ವೈಟ್ ಮಾರ್ಬಲ್ ಎಲ್ಲಿ ಸಿಗುತ್ತೋ ಅಲ್ಲಿ ಮಾಡಿಸ್ಬೇಕು ಅಂತ ಹೇಳಿ ಅದನ್ನು ದುಡ್ಡು ಎಷ್ಟಾದರೂ ಆಗಲಿ ಅಂತ ಹೇಳಿಬಿಟ್ಟು ಜೈಪುರಕ್ಕೆ ಹೋಗಿ ಜೈಪುರದಲ್ಲಿ ಆರಿಸಿ ಅವ್ರನ್ನ 8 ಲಕ್ಷ್ಮೀ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರವರ ವಾಹನಗಳು ಮತ್ತೊಂದು ಎಲ್ಲ ಹಾಕಿ ಅದನ್ನು ಮಾಡ್ಕ ತೊಗೊಂಬಂದ್ವಿ. ತೊಗೊಂಬಂದು ಅವ್ರಿಗೆ ಆ ಜಾಗದಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಸೇವ್ ಮಾಡಿದ್ವಿ. ಇನ್ನು 5 ವಿಗ್ರಹಗಳೇನಿದೆ, 5 ವಿಗ್ರಹಗಳು ಅವಕ್ಕೆ ಅಭಿಷೇಕ ಮಾಡ್ತಾರೆ. ಪಂಚಾಮೃತ ಅಭಿಷೇಕ ಮಾಡೋದು ಈ ಮಾರ್ಬಲ್ಲಿ ಮಾಡಿದ್ರೆ ಅದು ಅಬ್ಸಾರ್ಬ್ ಆಗುತ್ತೆ, ಅದಕ್ಕೆ ಮಾಡೋಲ್ಲ, ಅದಕ್ಕೆ ಬರೀ ವಾಟ್ರಲ್ಲಿ ಕ್ಲೀನ್ ಮಾಡ್ಕೋತಾರೆ. ಇದಕ್ಕೆಲ್ಲನೂ ನಾವು ಮಹಾಬಲಿಪುರದಲ್ಲಿ ಬ್ಲ್ಯಾಕ್ ಮಾರ್ಬಲ್, ಬ್ಲ್ಯಾಕ್ ಸ್ಟೋನಲ್ಲಿ ತಗೊಂಬಂದು ಅದನ್ನೆಲ್ಲ ಪ್ರತಿಷ್ಠೆ ಮಾಡಿದ್ರು. ಅದಕ್ಕೆ ಗಣಪತಿ ಸ್ಥಪತಿಯವರೇ ಕೂತ್ಕೊಂಡು ಅದನ್ನು ಏನೇನು ಎಲ್ಲೆಲ್ಲಿ ಮಾಡಬೇಕು ಏನು ಎತ್ತ ಅಂತೆಲ್ಲ ತೊಗೊಂಬಂದರು. ತಗೊಂಬಂದಾದ್ಮೇಲೆ ಆಮೇಲಿಂದ ಇದಕ್ಕೆ ದೇವಸ್ಥಾನಕ್ಕೆ ಹಾಕಿರೋ ಸಾಮಾನುಗಳು best material available on that day ಅದು ತಂದು ಹಾಕಿದ್ದೀವಿ. ಆಮೇಲೆ ಈ ಇದೆಲ್ಲನೂ ಕಂಬಗಳಲ್ಲಿರೋ ಇದು ಬ್ಲಾಕ್ಗಳೆಲ್ಲನೂ ವಾಷಿಂಗ್ಟನ್ನಲ್ಲಿ ಕಟ್ಟಿರೋ ದೇವಸ್ಥಾನದ್ದು ಅಲ್ಲೂ ಹೋಗಿ ನೋಡ್ಕೊಂಬಂದೆ. ಇವರು ಒಂದು 200 ದೇವಸ್ಥಾನ ಕಟ್ಟಿದ್ದಾರೆ ನಮ್ಮ ಸ್ಥಪತಿ. ಅದರಲ್ಲಿ ಒಂದು 200 ದೇವಸ್ಥಾನದಲ್ಲಿ ಒಂದು 10 ಈ ಕಡೆ ಸಿಂಗಪುರ, ಆಸ್ಟ್ರೇಲಿಯಾ, ಅಮೇರಿಕಾ, UK ಇಲ್ಲವ್ರದ್ದೆಲ್ಲ ನೋಡ್ಕೊಂಬಂದು ಕಡೆಯಲ್ಲಿ ವಾಷಿಂಗ್ಟನಲ್ಲಿ ಕಟ್ತಾ ಇದ್ರು. ನಮ್ಮ ಹಿರಿಯ ಮಗಳು ಕಣ್ಣನ್ನು ಹೋಗಿ ಅಲ್ಲಿ ಪ್ರತಿಷ್ಠೆ ಮಾಡಬೇಕು. ಅದರದ್ದೇ ಬ್ಲಾಕ್ಗಳು ಇಲ್ಲಿ ಬಂದು ಆ ಬ್ಲಾಕ್ಗಳು ಎಲ್ಲ ಬಂದಿದೆ. ಎಲ್ಲ ಬ್ಲಾಕ್ಗಳು ಬಂದಿರೋದ್ರ ಜೊತೆಗೆ ಈ ಎಲ್ಲೋ ಪೇಂಟ್ ಹಾಕಿದ್ವಲ್ಲ, ಈ ಎಲ್ಲೋ ಪೇಂಟ್ ಇರೋದು ಸ್ಪೆಷಲ್ ಪೇಂಟ್. SL 1 litre ಪೇಂಟ್ಗೆ 400, 300ರಿಂದ 400 ರೂಪಾಯಿ ಇದೆ. ಈ ಪೇಂಟು ಆಗಲೇನೆ 900ರಿಂದ 1000 ರೂಪಾಯಿ ಇತ್ತು. ನೀವು 10 ವರ್ಷ ಆಗಲಿ ಹಾಗೆ ಇರುತ್ತೆ, ಕೊಳೆದಿದ್ದಂಗೆ ಇರುತ್ತೆ. ನಾವು ಒಂದು ಸ್ವಲ್ಪ ವಾಶ್ ಮಾಡಿದ್ರೆ ಇವತ್ತು ಪೇಂಟ್ ಮಾಡ್ದಂಗೆ ಇದೆ. ಹಾಗೆ ಅದೇ ಥರದ್ದು ಎಲ್ಲ ಮೆಟೀರಿಯಲ್ಗಳನ್ನು ಏನೇನು ತರಬೇಕೋ ಅಷ್ಟನ್ನೆಲ್ಲ ತಂದು ಹಾಕಿ ಇದನ್ನು ಮಾಡಿ ಇದನ್ನು ನಮ್ಮ ಮನೆಯಲ್ಲಿ ಯಾರು ನಡೆಸ್ತಾರೆ ಏನು ಎತ್ತ ಅಂತಂದ್ರು. ದೇವಸ್ಥಾನ ಕಟ್ಟೋದು ಇಂಪಾರ್ಟೆಂಟ್ ಅಲ್ಲ, ಅದು ನಡೆಸ್ಕೊಂಡು ಹೋಗೋದು ಬಹಳ ಮುಖ್ಯ, ಬಹಳ ಮುಖ್ಯ. ಹಾಗಾಗಿ ನಾವು ಏನು ಮಾಡಬೇಕು ಏನು ಎತ್ತ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಿ ನಮ್ಮ ಇದರ ನಮ್ಮ ಸಂಸಾರದಲ್ಲಿ ನಮ್ಮ ಹುಡುಗರನ್ನೆಲ್ಲ ಕೂಡಿಸ್ಕೊಂಡು ಮಕ್ಕಳನ್ನ ಅವ್ರನ್ನೆಲ್ಲ ಕೂಡಿಸ್ಕೊಂಡು ಏನು ಮಾಡಬೇಕು ಅಂತ, ಇಲ್ಲ ನಾವು ಯಾರು ನಡ್ಸೋಕ್ಕಾಗಲ್ಲ, ಯಾರಿಗಾನ ಕೊಡಬೇಕು ಅಂತ. ಯಾರಿಗೆ ಕೊಡುವ ಅಂತ ಅನ್ನೋ ಪ್ರಶ್ನೆ ಇಲ್ಲವಲ್ಲ. ಇದು ಮೊದಲಿಂದಲೂ ಶೃಂಗೇರಿ ಸ್ವಾಮಿಗಳು ಬಂದು, ಹರಿಹರಪುರ ಸ್ವಾಮಿಗಳು ಬಂದು ಇದನ್ನೆಲ್ಲ ಭೂಮಿ ಪೂಜೆಯಿಂದ ಹಿಡಿದು ಆವಾಗ ಆವಾಗ ಮಧ್ಯೆ ಮಧ್ಯೆ ಒಂದು 4-5 ಸಾರಿ ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿ ಕೆಳಗಡೆ ಚಂದ್ರಮೌಳೇಶ್ವರನ ಪೂಜೆ ಮಾಡಿ 2-3 ಸಾರಿ ಇದೆಲ್ಲ ಮಾಡಿದರು. ಹಾಗಾಗಿ ಗುರುಗಳ ಹತ್ರ ಹೋಗಿ ಕೇಳಿದೆ, ನೋಡಿ ಗುರುಗಳೇ, ನಮ್ಮಮ್ಮನ ಕರ್ಕೊಂಬಂದಲ್ಲಿ ಕೂಡಿಸ್ತೀವಿ, ನೀವು ನೋಡ್ಕೋಬೇಕು ನಮ್ಮಮ್ಮನ ಅಂತ. ನೀನೇನು ಯೋಚನೆ ಮಾಡಬೇಡ, ನಿಮ್ಮಮ್ಮನ ನೀನು ನೋಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಾನು ನೋಡ್ಕೋತೀನಿ, ಹೋಗಪ್ಪ ಅಂತ. ಆಮೇಲಿಂದ ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋದು, ಹ್ಯಾಂಡ್ ಓವರ್ ಮಾಡಿದ ಒಂದು ಸ್ವಲ್ಪ ದಿವಸ ಬೇರೆ ಮಾಡ್ತಿದ್ರು. ಆಮೇಲಿಂದ ನಾನು ಕರೆದು, ನೀನು ಸ್ವಲ್ಪ ಆಗಬೇಕಾದ ಕೆಲಸಗಳಿದೆ, ಆ ಕೆಲಸಗಳು ಮುಗಿಯೋವರೆಗೂ ನೀನಲ್ಲಿ ಇರು, ನಿನ್ನ ಕೈಲಿ ಆಗಲ್ಲ ಅಂತಂದಮೇಲೆ ಬಿಡ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಅದ್ರ ಪ್ರಕಾರ ಇದನ್ನು ನಡೆಸ್ಕೊಂಡು ಬರ್ತಿದ್ವಿ. ಈಗ ಈ ದೇವಸ್ಥಾನ ಇನ್ನೂ ಆಗಬೇಕಾದ ಭಾಳ ಇದೆ.
ಅರ್ಚಕರ ಕ್ವಾರ್ಟರ್ಸ್ ಆಗಬೇಕಾಯಿತು, ಅದಾಗಿದೆ. ಕೆಳಗಡೆ ಎಲ್ಲಾನು 3 ಮ್ಯಾರೇಜ್ ಹಾಲ್ಗಳು ಸಣ್ಣ ಸಣ್ಣ ಸಣ್ಣದು, ಅವ್ರು ಯಾರ್ಯಾರು ಎಷ್ಟೆಷ್ಟು ದುಡ್ಡುಗಳು ಕೊಡ್ತಾರೋ ಅಷ್ಟೆಷ್ಟು ದುಡ್ಡುಗಳು ಇಸ್ಕೊಂಡು ಅವ್ರವ್ರಿಗೆಲ್ಲ ಕೊಡಬೇಕು ಅಂತ ಅನ್ನೋ ಲೆಕ್ಕದಲ್ಲಿ 3 ಮಾಡಿದ್ದೀವಿ. ಅಡುಗೆ ಶಾಲೆ ಮಾಡಿದ್ದೀವಿ. ಅದು ಹುಡುಗರು ಉಳ್ಕೊಳ್ಳೋಕೆ 2 ಗಂಡು ಹೆಣ್ಣು ಬಂದರೆ 2 ರೂಮ್ಗಳು ಮಾಡಿದ್ದೀವಿ. ಹೀಗೆ ಮಾಡಿ ಇದನ್ನು ಎಲ್ಲ ಕಡೆನೂ ನಮ್ಮದು ಒಂದು ಲೆಕ್ಕ ಏನು ಅಂತಂದರೆ, ನಾವು ಇನ್ನೂ ಇದು ಡೆವಲಪಿಂಗ್ ಟೆಂಪಲ್ ಆದ್ದರಿಂದ ನಾವು ಇಷ್ಟಿಷ್ಟೇ ಕೊಡಬೇಕು, ಅಷ್ಟೇ ಕೊಡಬೇಕು, 50,000 ಕೊಡಬೇಕು, 1 ಲಕ್ಷ ಕೊಡಬೇಕು ಅಂತ ನಾವು ಮಾಡಿಲ್ಲ. ಯಾರೋ ನೀವು ಎಷ್ಟು ಕೊಡೋಕ್ಕಾಗತ್ತೆ ಅಂತ ಅವ್ರನ್ನೇ ಕೇಳಿ, ಅವ್ರು ಕೊಡೋಕೆ ಅವ್ರ ಶಕ್ತಿ ಅನುಸಾರ ಇಸ್ಕೊಂಡು ಮಾಡ್ತೀವಿ. ಯಾರು ಬಂದು ನನಗೇನು ಕೊಡೋಕ್ಕಾಗೋದಿಲ್ಲ, ನಾನು ತೀರಾ ಬಡವ ಅಂತಂದರೆ ಅವ್ರು ಫ್ರೀಯಾಗೂ ಮಾಡ್ಕೊಡ್ತೀವಿ. ಹಾಗೆ ಇಲ್ಲಿ ಹವನ ಹೋಮಗಳು ಸಣ್ಣದಾಗಿ ಗಣಪತಿ ಹೋಮ, ನವಗ್ರಹ ಹೋಮಗಳು, ಈ ಥರದ ಸಾವಿರಾರು ಹೋಮಗಳಿದೆ. ಆ ಹೋಮಗಳೆಲ್ಲ ಇಲ್ಲಿ ಬಂದವರು ಅಷ್ಟೇ, ಅವ್ರು ಏನೇನು ಅವ್ರ ಶಕ್ತಿಯಾನುಸಾರ ಏನು ಕೊಡ್ತಾರೋ ಅದ್ರ ತಕ್ಕನಾಗಿ ಕರೆದು ಭಟ್ರನ್ನ ಕರೆದು ನಾವು ಅಡುಗೆ ಮಾಡ್ಕೊಡ್ತೀವಿ. ಕೆಳಗಡೆ ಚಂಡಿ ಹೋಮ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮುಂದ್ಗಡೆ ನವರಾತ್ರಿ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತೆ. ಅವನ್ನ ಹೋದ ಸಾರಿ 10 ದಿವಸದಲ್ಲಿ 20 ಹೋಮಗಳು ಮಾಡಿದ್ದೀವಿ. 20 ಹೋಮಗಳು ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ ಏನು ಎತ್ತ ಅಂದರೆ ನಿಮ್ಮ ಮನೇಲಿ ಒಂದು ಫಂಕ್ಷನ್ ಮಾಡಿದ್ರೆ ಗೊತ್ತಾಗುತ್ತೆ. ಅಂಥದನ್ನು ವಿಜೃಂಭಣೆಯಿಂದ ಮಾಡಿ ಭಾಳ ನಮಗೂ ಸಂತೋಷ ಆಯಿತು, ಅಮ್ಮನಿಗೂ ಪ್ರೀತಿಯಾಗಿದೆ ಅಂತ ನಮ್ಗೆ ಅನಿಸುತ್ತೆ. ಹಾಗಾಗಿ ಇವಾಗ ಹಿಂದ್ಗಡೆ ಯಾಗಶಾಲೆ ಮಾಡಬೇಕು. ಗುರುಭವನ ಇಲ್ಲ. ಗುರುಗಳು ಇವಾಗ ಚಿಕ್ಕ ಇದನ್ನು ಬಿಟ್ಟರೆ, ಶೃಂಗೇರಿ ಬಿಟ್ಟರೆ ಬೆಂಗಳೂರುವರೆಗೂ ಎಲ್ಲೂ ಗುರುಭವನ ಇಲ್ಲ. ಗುರುಭವನ ಕಟ್ಟಬೇಕು ಅಂತ ಗುರುಭವನಕ್ಕೂ ಇದನ್ನು ಹಾಕಿದ್ವಿ. ಯಾಗಶಾಲೆ ಕಟ್ತೀವಿ. ಯಾಗಶಾಲೆ ಒಬ್ಬರು ವೆಂಕಟರಾಮ್ ಅಂತ ಇಲ್ಲಿ ನಮ್ಮ ಟಿಂಬರ್ ಮರ್ಚೆಂಟ್ ಇದ್ದಾರೆ, ಅವರು ಸಹಸ್ರ ಚಂಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ನಾವು ಇದನ್ನು ಯಾಗಶಾಲೆ ಮಾಡಿದರೆ ಸಹಸ್ರ ಚಂಡಿ ಮಾಡೋದು ಭಾಳ ಕಷ್ಟದ ಕೆಲಸ. ಅವೆಲ್ಲ ಕೋಟಿಗಟ್ಟಲೆ ಲೆಕ್ಕ, ಲಕ್ಷಗಟ್ಟಲೆ ಇದೆಲ್ಲ. ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಮಾಡಿಸ್ಕೊಳ್ಳೋದು ಬಿಡೋದು ನನ್ನ ಕೈಯಲ್ಲಿ ಮಾಡಿಸ್ಕೊಳ್ಳೋದು ಅಮ್ಮಂಗೆ ಸೇರಿದ್ದು. ನಾವು ಶ್ರದ್ಧಾ ಭಕ್ತಿಯಾಗಿ ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ಆಸೆ ಇರೋಷ್ಟನ್ನು ಮಾಡಿದ್ದೀವಿ. ಇನ್ನೂ ಮಾಡಬೇಕಾದ ಭಾಳ ಇದೆ. ಎಷ್ಟು ಮಾಡಿದ್ರೂ ಈ ದೇವಸ್ಥಾನಗಳಿಗೆ ಇನ್ನೂ ಇದ್ದೇ ಇರುತ್ತೆ. ದೇವಸ್ಥಾನ, ಗುರುಮನೆ, ಅರಮನೆ ಯಾವಾಗಲೂ ಮುಗಿಯೋಲ್ಲ. ಯಾವಾಗಲೂ ಒಂದು ಎಲ್ಲ ಒಂದು ಪೆಂಡಿಂಗ್ ಇರುತ್ತೆ. ಆ ಪೆಂಡಿಂಗ್ ಇರೋ ಪ್ರಕಾರ ಎಲ್ಲನೂ ಇದು ನಡೀತಾ ಇದೆ. ಈಗ ನಾವು ವರಮಹಾಲಕ್ಷ್ಮಿ ಹಬ್ಬ ಇವತ್ತಿನ ಲೆಕ್ಕ ತಗೊಂಡ್ರೆ ಇದು ಹೊಸ ಪ್ರಯೋಗ. ನಾವೆಲ್ಲರೂ ಬಂದು ಅವರೇ ಕೂತ್ಕೊಂಡು ಪೂಜೆ ಮಾಡೋದು. ಇಲ್ಲಿಲ್ಲ, ನಮ್ಗೆ ಆಂಧ್ರದಲ್ಲಿದೆ. ಇಲ್ಲಿ ಫಸ್ಟಿಂದ ಶುರು ಮಾಡಿದ್ವಿ. ನೀವು ಬಂದು ಕೂತ್ಕೊಂಡು ನೀವೇನು ಬಂದು ಅರ್ಶಿನ ಕುಂಕುಮ ಹಾಕು, ಅವ್ರೇನು ಪೂಜೆ ಮಾಡ್ತಾರೆ, ನಾವೇನು ಮಾಡ್ತೀವೋ ಅದೇ ಥರ ಪ್ರತಿಯೊಬ್ಬರು ಮಾಡಬೇಕು ಅಂತ ಅನ್ನೋ ಉದ್ದೇಶ. ಅದೇ ಒಂದು 50 ಜನಕ್ಕೆ ಹಾಕಿದ್ದೀವಿ. 50 ಜನ ಮಾಡ್ತಾರೆ. ಇಲ್ಲಿ ಬಂದು ರಸೀದಿ ಬರ್ತಾರೆ, ಕೂರಲ್ಲ, ಶ್ರದ್ಧಾ ಭಕ್ತಿಯಾಗಿ ಕೂತ್ ಮಾಡಲ್ಲ.
ಅವ್ರು ಮಾಡೋದು ಬಿಡೋದು ಅವ್ರಿಗೆ ಸೇರಿದ್ದು. ನಾವು ಒಂದು ಪ್ರಯೋಗ ಮಾಡಿ ಅವ್ರಿಗೆ ಈ ಥರ ಇದೆ ಅಂತ ಗೊತ್ತಾದರೆ ಅವ್ರಿಗೆ ಒಳ್ಳೇದಾಗ್ಬೋದು ಅಂತ ಲೆಕ್ಕದಲ್ಲಿ ಮಾಡಿದ್ವಿ. ಒಂದಷ್ಟು ಥರ ಕೂತಿದ್ದಾರೆ, ಮಾಡ್ತಾರೆ, ಸಾಯಂಕಾಲದವರೆಗೂ ಮಾಡ್ಕೊಡ್ತೀವಿ. ಹೀಗೆ ಇದ್ರದ್ದು ಇವತ್ತಿನ ಕಾರ್ಯಕ್ರಮ. ಹೀಗೆ ದೇವಸ್ಥಾನದಲ್ಲಿ ಇನ್ನೂ ಅತಿ ಹೆಚ್ಚಿನ ಕೆಲಸಗಳಾಗಬೇಕು. ಭಾಳ ಜನದ್ದು ಫಸ್ಟು ನಮ್ಮ ಇವರು ಕಿಶೋರ್ ಕುಮಾರ್ ಹೆಗ್ಡೆ ಅವರು 27 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಹಾಗೆ ಉಳಿದವರು ಸ್ವಲ್ಪ ಸ್ವಲ್ಪ ದುಡ್ಡುಗಳು ಕೊಟ್ಟಿದ್ದಾರೆ. ಇನ್ನೂ ನಮ್ಗೆ ಬರಬೇಕಾದ ಭಾಳ ಇದೆ. ಬಂದರೆ ನಾವು ಇನ್ನೂ ಮಾಡಬೇಕಾದ ಕೆಲಸಗಳು ಎಷ್ಟಿದೆಯೋ ಅಷ್ಟನ್ನು ಎಲ್ಲ ಮುಗಿಸ್ತೀವಿ. ಇನ್ನೂ ಅಡ್ಮಿನಿಸ್ಟ್ರೇಟರ್ ಬಂದವರು ಒಂದು ಹೇಳಿದರು, ಈ ಶೃಂಗೇರಿ ಸಂಬಂಧಪಟ್ಟ 137 187 ದೇವಸ್ಥಾನ ಅಸೆಸ್ ಮಾಡಿದರೆ ಚೆನ್ನಾಗಿರೋ ದೇವಸ್ಥಾನ ಯಾವುದಂದ್ರೆ ಮಹಾಲಕ್ಷ್ಮಿ ಟೆಂಪಲ್ ಅಂತನ್ನೋ ಥರ ಅವ್ರ ಬಾಯಿನಲ್ಲಿ ಬಂದಿದ್ದು. ಅದೇ ಥರ ಇನ್ನೂ ಅತ್ಯಂತ ಸುಂದರವಾಗಿ ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ಒಂದು, ನನಗೆ ಆರೋಗ್ಯ ನೆಮ್ಮದಿ ಕೊಡಬೇಕು. ಎರಡು, ಅದಕ್ಕೆ ತಕ್ಕನಾಗಿ ದುಡ್ಡು ಕೊಡಬೇಕು. ನೀನು ಅದೇನು ಯೋಚನೆ ಮಾಡಬೇಡಪ್ಪ, ನೀನೇನು ಬೇಕಾದ್ರೂ ಮಾಡು ಅಂತ ಗುರುಗಳು ಆಶ್ವಾಸನೆ ಕೊಟ್ಟಿದ್ದಾರೆ, ಅಡ್ಮಿನಿಸ್ಟ್ರೇಟ್ರು ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಪ್ರಕಾರ ನಾನು ಕೆಲಸ ಮಾಡ್ತಿದ್ದೀನಿ, ಕೆಲಸ ಆಗ್ತಾ ಇದೆ. ಅದು ಸ್ವಲ್ಪ ನಿಧಾನ ಆಗುತ್ತೆ ಆ ಕಡೆ ಈ ಕಡೆ, ಅದಕ್ಕೆ ಏನು ಮಾಡೋ ಹಾಗಿಲ್ಲ. ಅದನ್ನು ಒಟ್ಟಾರೆ ಮಾಡಿದ ಕೆಲಸನ ಅಡ್ಡದಿಡ್ಡಿಗೆ ಮಾಡಲ್ಲ, ಸರಿಯಾಗಿಲ್ಲ ಅಂದರೆ ಒಡೆದಾಕಿ ಹೊಸದಾಗಿ ಕಟ್ಟಿಸ್ತೀವಿ. ಹೀಗೆ ಮಾಡಿ ದೇವಸ್ಥಾನ ಅತ್ಯಂತ ವಿಜೃಂಭಣೆಯಿಂದ ಚಿಕ್ಕಮಗಳೂರಿಗೆ ಯಾತ್ರಾ ಸ್ಥಳ, ಇದೊಂದು ತೀರ್ಥ ಕ್ಷೇತ್ರ ಆಗೋ ಥರ ಇದನ್ನು ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ಅದೇ ಆಗೋ ಸೂಚನೆಗಳೆಲ್ಲವೂ ಇದೆ. ಇಲ್ಲಿ ಬರೋ ಜನಗಳು ಅದನ್ನು ನೋಡಿದ್ರೆ ನಮಗೆ ಉಗಾದಿ ಹಬ್ಬದ ದಿವಸ 7,000 ಜನ ಬಂದಿದ್ದರು. ನಮ್ಗೆ ಅದೇ ನಮಗೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಅಷ್ಟೊಂದು ಜನ ಬರೋದು ಅಂತಂತಂದರೆ. ಆ ಶಕ್ತಿಗೆ ನಾನು ನಮಸ್ಕಾರ ಮಾಡಬೇಕು. ಆ 7,000 ಜನ ಕರ್ಕೊಂಬಂದ ಶಕ್ತಿಗೆ ನಾನು ನಮಸ್ಕಾರ. ನಮ್ಮಮ್ಮ. ಇದು ಇಷ್ಟು ಈ ದೇವಸ್ಥಾನದ ವಿಚಾರ. ಇನ್ನೂ ಅಭಿವೃದ್ಧಿ ಬರಬೇಕು. ನೀವು ನಿಮ್ಮ ಪ್ರಚಾರ ಪ್ರಿಯರು, ನಾನು ಪ್ರಚಾರ ಪ್ರಿಯ ಅಲ್ಲ, ಪ್ರಚಾರ ಪ್ರಿಯರು ಎಲ್ಲರೂ ಈ ದೇವಸ್ಥಾನಕ್ಕೆ ಏನೇನಾಗಬೇಕು ಏನು ನೀವು ಒಂದು ಸ್ವಲ್ಪ ಪ್ರಚಾರ ಮಾಡಿ, ಇದಕ್ಕೊಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಹೆಚ್ಚಾಗಿ ಬಂದರೆ ಇನ್ನೂ ಹೆಚ್ಚಿಗೆ ಲಕ್ಷಣವಾಗಿ ಮಾಡ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
Thank you sir.
ನಮಸ್ಕಾರ.
ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಹೆಂಗ್ ನಡೀತೆ ಇವತ್ತು ಬೆಳಗ್ಗೆಯಿಂದ?
ಇವತ್ತಿನ ದಿನ ಪ್ರಾತಃ ಕಾಲದಲ್ಲಿ ಮಹಾಲಕ್ಷ್ಮಿ ದೇವರಿಗೆ ಹಾಗೆ ಸಪರಿವಾರ ದೇವರುಗಳಿಗೆ ಪಂಚಾಮೃತಾಭಿಷೇಕ ಹಾಗೆ ಹೂವಿನ ಅಲಂಕಾರದಿಂದ ಮಹಾಲಕ್ಷ್ಮಿಯ ಸೇವೆಯು ಯಶಸ್ವಿಯಾಗಿ ಸಾಂಗವಾಯಿತು. ಹಾಗೆ ಸಾವಿರಾರು ಪ್ರಾತಃ ಕಾಲದಿಂದ ಒಂದು 7 ಗಂಟೆಯಿಂದ ಪ್ರಾತಃ ಕಾಲದಲ್ಲಿ ಸಾವಿರಾರು ಜನಗಳ ಸಂಖ್ಯೆಯಲ್ಲಿ ಬಂದು ಮಹಾಲಕ್ಷ್ಮಿಗೆ ಅರ್ಚನೆ, ಫಲಪಂಚಾಮೃತಾಭಿಷೇಕ ಹಾಗೆ ರುದ್ರಾಭಿಷೇಕ ಅಥವಾ ಈ ವರಮಹಾಲಕ್ಷ್ಮಿಯ ವ್ರತವನ್ನು ಅಚ್ಚರಿಂದ ಅಷ್ಟರೀತಿಯಿಂದ ಮಾಡಿದ್ದಾರೆ. ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಇದೇ ರೀತಿಯಾಗಿ ಮುಂದೆಯೂ ಕೂಡ ಇಂಥ ಸೇವೆಯನ್ನು ಮಾಡುವ ಶಕ್ತಿಯನ್ನು ಒದಗಿಸಿ, ಹಾಗೆ ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ಬರುವಂತಹ ಸಾವಿರಾರು ಜನಗಳಿಗೆ ಸುಖ, ಶಾಂತಿ, ಆರೋಗ್ಯ, ನೆಮ್ಮದಿ, ಅಷ್ಟೈಶ್ವರ್ಯ, ಧನಕನಕ, ವಸ್ತು ವಾಹನಗಳು ಸಮೃದ್ಧಿಯಾಗಿ, ಆದಿತ್ಯಾದಿ ನವಗ್ರಹ ದೋಷಗಳು ಪರಿಹಾರವಾಗಿ ಮಹಾಲಕ್ಷ್ಮಿಯ ದರ್ಶನದಿಂದ ಅವರ ಮನಸ್ಸಲ್ಲಿ ಏನೇನು ಆಸೆ, ಆಕಾಂಕ್ಷೆ, ಅಪೇಕ್ಷೆಗಳುಂಟು ಅದು ಶೀಘ್ರ ಕಾಲದಲ್ಲಿ ನೆರವೇರಿ ನಾನಾ ವಿಧವಂತಹ ಸಕಲ ಸನ್ಮಂಗಳ ಪ್ರಾಪ್ತಿಯಾಗಿ ನಾನಾ ವಿಧವಂತಹ ಸಕಲ ದುರ್ಗುಣಗಳು, ಭಯಗಳು ಪರಿಹಾರವಾಗಲಿ ಅಂದ್ಕೊಂಡು ನಮ್ಮ ಈ ಮಹಾಲಕ್ಷ್ಮಿಯ ಸನ್ನಿಧಾನದ ಅರ್ಚಕರರಿಂದ ನಾವು ಆಶಿಸ್ತೀವಿ. ಹಾಗೆ ಮಹಾಲಕ್ಷ್ಮಿಯ ಸನ್ನಿಧಾನದಲ್ಲಿ ನಿನ್ನೆ ದಿವಸ ಕೂಡ ಹಾಗೆ ಡೆಕೋರೇಷನ್ ನಾನಾ ವಿಧವಂತಹ ತುಂಬಾ ಜನ ಬಂದು ಸಹಾಯ ಮಾಡಿದ್ದಾರೆ. ಹಾಗೆ ಸಹಾಯ ಮಾಡಿದಂತಹ ಜನಗಳಿಗೂ ಕೂಡ ಮಹಾಲಕ್ಷ್ಮಿಯು ಇದೇ ರೀತಿಯಾಗಿ ಶಕ್ತಿಯನ್ನು ಒದಗಿಸುವ ಹಾಗೆ ಮಹಾಲಕ್ಷ್ಮಿಯು ಸಂಕಲ್ಪ ಮಾಡಲಿ ಅನ್ಕೊಂಡು ಪ್ರಾರ್ಥನೆ ಮಾಡ್ಕೊತೀವಿ.
ಅಮ್ಮ ನಮಸ್ತೆ.
ನಮಸ್ತೆ.
ಎಷ್ಟು ಟೈಮ್ ಇಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ನಾನು 2 ತಿಂಗಳಿಂದ ಬರ್ತಾ ಇದ್ದೀನಿ. ಪ್ರತಿ ಶುಕ್ರವಾರ ಬರ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಇಲ್ಲಿನ ಭಟ್ರುಗಳಾಗ್ಲಿ ಪೂಜೆ ತುಂಬಾ ಶ್ರದ್ಧೆಯಿಂದ ಮಾಡ್ತಾರೆ. ನಮ್ಗೆ ತುಂಬಾ ಪೂಜೆ ಮಾಡೋದು ಖುಷಿಯಾಗಿರೋದ್ರಿಂದ ಪ್ರತಿ ಶುಕ್ರವಾರ ತಪ್ಪದೆ ಬರ್ತಾ ಇದ್ದೀವಿ. ಈ ವಾರ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಪೂಜೆ ಜೋರಾಗಿ ತುಂಬಾ ಜನ ಇಲ್ಲಿ ಸೇರಿದ್ದಾರೆ. ಅದನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಈ ದೇವಸ್ಥಾನ ನನಗೆ ಮನ್ಸಿಗೆ ತುಂಬಾ ತೃಪ್ತಿ ಕೊಟ್ಟಿದೆ, ಸಮಾಧಾನ ಕೊಟ್ಟಿದೆ. ಚಿಕ್ಕಮಗಳೂರಿನಲ್ಲಿ ತುಂಬಾ ಹೆಸರಾಂತ ದೇವಸ್ಥಾನ ಅನ್ಸುತ್ತೆ. ಅದರಿಂದ ನಾವು ಇನ್ನು ಮುಂದೆ ಆದ್ರೂ ನಮ್ಗೆ ನಮ್ ಕೈಲಿ ಶ್ರದ್ಧೆ, ನಮ್ಗೆ ಏನೇನ್ ಭಕ್ತಿ ಇದೆಯೋ ಅದನ್ನ ಕಾಣಿಕೆ ರೂಪದಲ್ಲಿ ಕೊಡ್ತಾನೂ ಇರ್ತೀವಿ. ಎಲ್ಲ ಭಕ್ತಾದಿಗಳು ತುಂಬಾ ಖುಷಿ ಕೊಡುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನು ತಾಯಿ ಬಗ್ಗೆ ಹೇಳೋದಕ್ಕೆ ಇನ್ನೇನು ಲಕ್ಷ್ಮಿ ಬಗ್ಗೆ ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ತುಂಬಾ
ನೀವು ಲಕ್ಷ್ಮಿ ತರ ಸುಂದರವಾಗಿದ್ದೀರಾ.
Thank you.
Hi, ನಮಸ್ತೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you, same to you.
ಎಷ್ಟು ಟೈಮ್ ಇಂದ ಬರ್ತಿದ್ದೀರಾ ದೇವಸ್ಥಾನಕ್ಕೆ?
ನಮ್ ಕಾಲೇಜ್ ಇರೋದು ಇಲ್ಲೇ ಪಕ್ಕದಲ್ಲಿ. ಶುಕ್ರವಾರ ಮಂಗಳವಾರ ಬರ್ತಾ ಇರ್ತೀವಿ ಫ್ರೆಂಡ್ಸ್ ಎಲ್ಲ, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಪ್ರಸಾದ ಕೊಡ್ತಾರೆ, ತಗೊಳ್ತೀರಾ?
ಪ್ರಸಾದ ತಿನ್ನಕ್ಕೆ ಬರೋದು.
ಹೌದಾ? ಹೆಂಗ್ ಅನ್ಸುತ್ತೆ ದೇವಸ್ಥಾನಕ್ಕೆ ಬಂದ್ರೆ?
ಖುಷಿ ಆಗುತ್ತೆ. ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಕ್ಕೆ, ಎಕ್ಸಾಮ್ ಟೈಮ್ ಅಲ್ಲೆಲ್ಲ ಬಂದು ಕುತ್ಕೊಂಡು ಓದಕ್ಕೆಲ್ಲ ತುಂಬಾ ಖುಷಿ ಆಗುತ್ತೆ. ಅದ್ ಬಿಟ್ಟು ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಸಂಜೆ ಎಲ್ಲ ಪೂಜೆ ಎಲ್ಲ ಗ್ರ್ಯಾಂಡ್ ಇರುತ್ತೆ, ಎಲ್ಲರೂ ಬನ್ನಿ.
Thank you.
Welcome.
Over acting ಮಾಡ್ತೀಯಾಳೆ.
ಚಿಕ್ಕಮಂಗ್ಳೂರಿನಲ್ಲಿ ವರಮಹಾಲಕ್ಷ್ಮಿದು ಟೆಂಪಲ್ ಇದೆ, ತುಂಬಾ ಚೆನ್ನಾಗಿದೆ. ಇವತ್ತಿನ ದಿವಸ ತುಂಬಾ ಪೂಜೆ ಚೆನ್ನಾಗಾಗುತ್ತೆ. ಪ್ರತಿ ದಿವಸ ಬಂದ್ರು ಶಾಂತವಾಗಿ ಕೂತ್ಕೊಂಡು ಹೋಗ್ಲಿಕ್ಕೆ ದೇವಸ್ಥಾನನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಾ ಭಕ್ತಾದಿಗಳು ಬನ್ನಿ ಇಲ್ಲಿಗೆ ಅಂತ ಹೇಳ್ಕೊಳ್ತೀನಿ. ಎಲ್ಲಾ ಸೇವೆಗಳು ಇಲ್ಲಿ ಸಿಗುತ್ತೆ.
ಯಾವಾಗ್ಲೂ ಬರ್ತಿರ್ತೀರಾ ದೇವಸ್ಥಾನಕ್ಕೆ?
ಹಾ, ಯಾವಾಗ್ಲೂ ಬರ್ತಾ ಇರ್ತೀವಿ. ವರ್ಷಕ್ ಒಂದ್ ಎರಡ್ ಸಲ ಬಂದಿದೀವಿ ಅಷ್ಟೇ.
ಹೆಂಗ ಅನ್ಸುತ್ತೆ?
ಖುಷಿ ಆಗತ್ತೆ ಬಂದ್ ಹೋಗಕ್ಕೆ, ತುಂಬಾ ಖುಷಿ ಆಗತ್ತೆ.
ಇವತ್ತು ವರಮಹಾಲಕ್ಷ್ಮಿ
ದೇವಸ್ಥಾನ ತುಂಬಾ ಹಾ ಹೌದು, ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಬಂದ್ರೆ ಚೆನ್ನಾಗಿರುತ್ತೆ ಅಂತ.
ಏನಾದ್ರು ದಾಸೋಹ ಯೋಜನೆ, ಅನ್ನದಾನ, ಈ ಥರದ ಕಾರ್ಯಕ್ರಮಗಳು.
ISIRI Today, voice of democracy.